ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು pharmacy ಯಾರು ಮಾಡಿರ್ತಾರೆ ಅವ್ರಿಗೆ ಒಂದು Job ಅಪ್ಡೇಟ್ನ ತರ್ತಾ ಇದ್ದೀನಿ. ನನ್ನ ಒಬ್ಬರು ಸಬ್ಸ್ಕ್ರೈಬರ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಹಾಗಾಗಿ ಅವ್ರಿಗೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಯಾರ್ಯಾರು ಯಾರ್ಯಾರೆಲ್ಲ pharmacy ನ ಮುಗಿಸಿ ಜಾಬ್ನ ಸರ್ಚ್ ಮಾಡ್ತಾ ಇದ್ದೀರಾ ಅವ್ರಿಗೆ ಅನುಕೂಲ ಆಗುತ್ತೆ. ಆಸ್ಟರ್ ಮೆಡಿಸಿಟಿ ಅನ್ನೋ ಒಂದು ಕಂಪ್ನಿನಲ್ಲಿ ನಿಮಗೆ ಕಾಲ್ಫಾರ್ಮ್ ಆಗಿದೆ. A world class quaternary care center with one multi speciality hospital and eight separate centers of excellence. So ಇದು ಹಾಸ್ಪಿಟಲ್ ಆಗಿರುತ್ತೆ. ಈ ಕಂಪ್ನಿ ಬಗ್ಗೆ ನೀವು ಡೀಟೇಲ್ನ ತಗೋಬೋದು. ನಾವು Job ಡಿಸ್ಕ್ರಿಪ್ಷನ್ನ ನೋಡೋಣ. ಫ್ರೆಷರ್ ಮತ್ತು ಎಕ್ಸ್ಪೀರಿಯನ್ಸ್ ಇಬ್ಬರಿಗೂ ಕೂಡ Job ಅವೈಲಬಿಲಿಟಿ ಇದೆ. ಇವರ ಒಂದು ಹಾಸ್ಪಿಟಲ್ಲು ಯಾವ್ಯಾವ ಲೊಕೇಶನಲ್ಲಿ ಇದೆ? ಕೋಲ್ಕತ್ತಾ, ಮುಂಬೈ, ನ್ಯೂ ಡೆಲ್ಲಿ, ಹೈದ್ರಾಬಾದ್, ಪುಣೆ, ಚೆನ್ನೈ ಆ್ಯಂಡ್ ಬ್ಯಾಂಗ್ಳೂರಲ್ಲಿ ಕೂಡ ಇದೆ. ಓಕೆ, ಯಾರೆಲ್ಲ pharmacy ನ ಕಂಪ್ಲೀಟ್ ಮಾಡಿದ್ದೀರಾ, ಫ್ರೆಷರ್ ಇದ್ದೀರಾ, ಎಲಿಜಿಬಲ್ ಇದ್ದೀರಾ, ಈ ಒಂದು ಜಾಬ್ಗೆ ಅಪ್ಲೈ ಮಾಡ್ಬೋದು. Aster Medcity is looking for a pharmacist pharmacy store Aster M I M S Kannur to join our dynamic team and embark on a rewarding career journey. Dispense prescribed medications accurately to the patients. So ಇಲ್ಲಿ ನಿಮ್ಮ ಕೆಲಸ ಏನಾಗಿರುತ್ತೆ, ಸೊ ಪ್ರಿಸ್ಕ್ರೈಬ್ ಮೆಡಿಸಿನ್ಸ್ ಏನಿರುತ್ತೆ ಅದನ್ನು ಪೇಷಂಟ್ಸಿಗೆ ನೀವು ಕರೆಕ್ಟಾಗಿ ಪ್ರೊವೈಡ್ ಮಾಡಬೇಕಾಗುತ್ತೆ ಮತ್ತು ಅದ್ರ ಬಗ್ಗೆ ನೀವು ಪ್ರಾಪರಾಗಿ ಇನ್ಫಾರ್ಮೇಷನ್ನ ಕೊಡಬೇಕಾಗತ್ತೆ. ಸೊ ಇಷ್ಟು ನಿಮ್ಮ ಕೆಲಸ ಆಗಿರುತ್ತೆ. ಒನ್ಸ್ ನೀವು ಕಂಪ್ನಿಗೆ ಜಾಯ್ನ್ ಆಗ್ತಿರಲ್ಲ, ಆಗ ನಿಮಗೆ ಅಲ್ಲಿ ನಿಮ್ಮ ಒಂದು ಇಂಟರ್ವ್ಯೂ ಬೇಸಿಸ್ ಮೇಲೆ ಎಷ್ಟು ಸ್ಯಾಲ್ರಿ ಅನ್ನೋದು ಕೂಡ ಎಲ್ಲ ನಿಮ್ಮ ಇಂಟರ್ವ್ಯೂ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಪ್ಲಿಕೇಶನ್ ಲಿಂಕ್ನ ನಾನು ಈ ವಿಡಿಯೋ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಯಾವ ಲಿಂಕ್ನ ಕೊಟ್ಟಿರ್ತೀನಿ ಆ ಲಿಂಕ್ನ ಕ್ಲಿಕ್ ಮಾಡಿ ನಂತರ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡಬೇಕಾಗತ್ತೆ. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ಸಬ್ಸ್ಕ್ರೈಬ್ ಆಗ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರೆಲ್ಲ ಕೆಲಸನ ಹುಡುಕ್ತಾ ಇದ್ದಾರೆ ಅಂಥವ್ರಿಗೆ. ಪ್ರತಿಯೊಂದು ಫೀಲ್ಡ್ನಲ್ಲಿ ಏನು Job ವೇಕೆನ್ಸಿ ಇದೆ ಆ ಎಲ್ಲ ಡೀಟೇಲ್ಸ್ನ ನಾನು ಕೊಡ್ತೀನಿ. ಹಾಗೆ ನಾನು ಹೇಳುವಂಥ Job update hundred percent free ಆಗಿರುತ್ತೆ. ಯಾವುದೇ ರೀತಿಯಾದಂಥ ನೀವು ಅಮೌಂಟ್ನ ಕಟ್ಟೋದಾಗಲಿ ಡೆಪಾಸಿಟ್ ಮಾಡೋದಾಗಲಿ ಏನೂ ಇರೋದಿಲ್ಲ, ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. Thank you.